ಓಕೆ, ನಾರ್ಮಲ್ ಆಗಿ ಈ ತರ ಯಾವ್ದಾದ್ರು ಒಂದು ಫೇವ್ರೆಟ್ ಪ್ಲೇಸ್ಗಳಿಗೆ ಹೋಗೋದು ಅಥವಾ ನಿಮ್ಮ ಫ್ಯಾಮಿಲಿಯವ್ರ ಜೊತೆ ಟೈಮ್ ಕಳೆಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನಿಮ್ಗೆ ಇಂತಹ ಟೈಮಲ್ಲಿ. ಯಾಕಂದ್ರೆ ಅಷ್ಟು ವರ್ಷದಿಂದ ರಾಜಕೀಯದಲ್ಲಿ ಇದ್ದವರಿಗೆ ಓಕೆ ಒಂದ್ ಸ್ವಲ್ಪ ಅದು ಟೈಮ್ ಕೊಡೋಣ ಅಂತ ಹೇಳಿದ್ರೆ ಮನೆಯಲ್ಲೂ ಕೂಡ ಅಷ್ಟೇ ಸಪೋರ್ಟ್ ಈಗ ಇದೆ ನಿಮ್ಗೆ. ಇಲ್ಲದಿದ್ರೆ ಇಷ್ಟು ವರ್ಷಗಳ ಕಾಲ ಈ ರೀತಿಯಾದ ಪೊಲಿಟಿಕಲ್ ಲೈಫಲ್ಲಿ ಇರ್ಲಿಕ್ಕೆ ಆಗ್ತಿರ್ಲಿಲ್ಲ. ಈ ಫೇವ್ರೆಟ್ ಪ್ಲೇಸ್ಗಳಿಗೆ ಏನಾದ್ರು ಹೋಗಿದ್ದು ನಿಮ್ಮ ಮನೆಯವ್ರುಗಳು ಹೇಳಿದ್ದು ಯಾವ್ದಾದ್ರು?
ನಾರ್ಮಲಿ ನೋಡಿ, ನಮ್ಮ ಯಾವುದಾದ್ರೂ ಒಂದು ಸಕ್ಸಸ್ ಆಗಬೇಕಾದ್ರೆ ಮನೆಯಲ್ಲಿ ಹೆಂಡತಿ ಇರ್ಬೋದು, ಕುಟುಂಬ ಇರ್ಬೋದು, ಮಕ್ಕಳಿರ್ಬೋದು, ಅವರೆಲ್ಲರ ಸಹಕಾರ ಬೇಕು. ನಮಗೆ ಲೀವ್ ತಗೊಳಕ್ಕೆ ಆಗಲ್ಲ.
ಹ್ಮ್
ಆದರೆ ವರ್ಷಕ್ಕೆ ನನಗೆ ಬರೋವಂಥ ಬರ್ತಡೇ ಆ ಹುಡ್ದಬ್ಬಲ್ಲೇ ನಾನು ಎಲ್ಲೂ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಲ್ಲ.
ಹ್ಮ್
ಸುಮಾರು 10 ವರ್ಷ ಆಯಿತು ನಾನು ಸೆಲೆಬ್ರೇಟ್ ಬಿಟ್ಬಿಟ್ಟು.
ಓಕೆ.
ನಾನು ನಮ್ಮ ಕುಟುಂಬದವರು, ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ನಾರ್ಮಲಿ ಈ ಚಿಕ್ಕಮಗಳೂರು ಹೋಗಿ ಅಲ್ಲಿ ಯಾವುದಾದ್ರೂ ಅವು ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಅಲ್ಲೇ ಒಂದೆರಡು ದಿನ ಇದ್ದುಬಿಟ್ಟು ಬರೋವಂಥದ್ದೇ ನಮಗೆ ಕುಟುಂಬದ ಜೊತೆ ಟೈಮ್ ಸ್ಪೆಂಡ್ ಮಾಡೋದು.
ಹ್ಮ್ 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 ಟೈಮ್ ಸ್ಪೆಂಡ್ ಮಾಡಿ. ಹ್ಮ್ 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 ಓಕೆ, ಚಿಕ್ಕಮಗಳೂರಲ್ಲಿ ಅಂದ್ರೆ ನಿಸರ್ಗ ತಾಣದಲ್ಲೇ ಇದ್ದಂಗ ಆಗುತ್ತೆ ಅಂತ ಹೇಳಿ, ಅಂದ್ರೆ ಈ ತರ ಕಾಡಾಗಿರ್ಬೋದು, ನೇಚರ್ ತುಂಬಾ ಇಷ್ಟನಾ ನಿಮ್ಗೆ?
ಹೌದು, ನನಗೆ ಭಾಳ ಇಷ್ಟ.
ಹ್ಮ್
ನಾನು ಕಾಡಿಗೆ ಹೋಗೇ ಹೋಗ್ತೀನಿ. ಅಲ್ಲಿ ಹೋದರೆ ಕಾಡುಗಳು ಸಫಾರಿ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಸಫಾರಿನ ಒಂದು ನೂರಾರು ಸರಿ ಹೋಗಿದ್ದೀನಿ ನಾನು.
ಹ್ಮ್
ಅಲ್ಲಿ ನಾನು ಕಾಂಟ್ರಿಬ್ಯೂಟು ಮಾಡ್ತೀನಿ. ಅಲ್ಲಿ ಕೆಲಸ ಮಾಡುವಂಥ ಪಾಪ ಗುಡ್ಡಗಾಡು ಜನ ಇರ್ತಾರೆ, ಅವರು ಫಾರೆಸ್ಟಲ್ಲಿ ಕೆಲಸ ಮಾಡ್ತಾರೆ.
ಹ್ಮ್
ಅವ್ರಿಗೆಲ್ಲ ಡ್ರೆಸ್ಸು, ಶೂಸು, ಟಾರ್ಚು, ಕೊಡೆ, ಈ ಥರದ್ದು ಏನೇನು ಬೇಕೋ ಅವ್ರಿಗೆ ವರ್ಷಕ್ಕೊಂದ್ಸರಿ ಅವ್ರಿಗೆ ಹೋಗಿ ನಾವು ಗಿಫ್ಟಾಗಿ ಕೊಟ್ಟು ಬರ್ತೀರಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಕಾಡಲ್ಲಿ ಅಲ್ಲಿರೋವಂಥ ಪ್ರಾಣಿ ಪಕ್ಷಿಗಳನ್ನು ನೋಡೋವಂಥದ್ದು, ಬರ್ಡ್ಸ್, ಎಕ್ಸ್ಪೆಷಲಿ ಬರ್ಡ್ಸು.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಸರಿ ಟೈಗರ್ ಸಿಗೋದೇ ಇಲ್ಲ. ಒಂದು 10 ಸರಿ ಹೋದರೆ ಒಂದು ಸರಿ ಮಾತ್ರ ಟೈಗರ್ ಸಿಗೋವಂಥದ್ದು.
ಹ್ಮ್ ಹೌದು. ಹ್ಮ್
ಆ ಥರದ ಅನುಭವ ಎಲ್ಲ ಆಗಿದೆ ಭಾಳಷ್ಟು ಬಾರಿ ನನಗೆ. ಟೈಗರು ಅದರ ಮರಿಗಳ ಜೊತೆ ಹೋಗ್ತಾ ಇರೋವಂಥದ್ದು ಇವೆಲ್ಲವನ್ನ ನಾನು ನೋಡಿದ್ದೀನಿ. ನಾ ಇಷ್ಟಪಡ್ತೀನಿ, ನನ್ನ ಪರಿಸರ ಇಷ್ಟ.
ಹ್ಮ್ ಹ್ಮ್
ನೇಚರ್ ಅಂದರೆ ನಾನು ಅದಕ್ಕಿಂತ ನನ್ನ ಜೀವನದಲ್ಲಿ ಇಷ್ಟಪಡೋದು ಯಾವುದೂ ಇಲ್ಲ.
ಹ್ಮ್ ಹ್ಮ್
ನಾನು ನಮ್ಮ ಮನೆ ಮುಂದೆನೂ ಅಷ್ಟೇ ಭಾಳ ಮರಗಳನ್ನು ಹಾಕಿದ್ದೀನಿ. ನಾನೇ ಸ್ವತಃ ಮರಗಳನ್ನು ಹಾಕಿದ್ದೀನಿ, ಮರಗಳನ್ನು ಪೋಷಣೆ ಮಾಡಿದ್ದೀನಿ. ಇವತ್ತಿಗೂ ಮರಗಳನ್ನು ಒಳ್ಳೆ ರೀತಿ ಇರೋ ರೀತಿ ನಾನು ಮಾಡಿದ್ದೀನಿ.
ಓಕೆ, ಸೊ ಇಂತಹ ಸಂದರ್ಭದಲ್ಲಿ ಸರ್, ಈಗ ವಿರೋಧ ಪಕ್ಷದ ನಾಯಕರಾಗಿದ್ದೀರಿ ನೀವು. ವಿರೋಧ ಪಕ್ಷದ ನಾಯಕರಾಗಿದ್ದು ನಿಮ್ಮ ಜವಾಬ್ದಾರಿಯನ್ನ ಸಾಕಷ್ಟು ಹೆಚ್ಚಿಸಿದೆ ಅಂತ ಹೇಳಿ ನೀವಾಗಲೇ ಹೇಳ್ತಾ ಇದ್ರಿ. ಅಂದ್ರೆ ಈ ಹಿಂದೆ ನಮ್ಗೆ ಎಲ್ಲವೂ ಕೂಡ ಸಿಗುತ್ತೆ ನಾವು ಅಧಿಕಾರದಲ್ಲಿದ್ದಾಗ, ಆದ್ರೆ ಈಗ ಹಾಗೆಲ್ಲ ನಾವು ಹುಡುಕ್ಬೇಕು ಅಂತ ಹೇಳಿ. ಈಗ ಒಂದು ಅಧಿವೇಶನ ಬಂತು ಅಂತ ಹೇಳಿದ್ರೆ ಸಾಕಷ್ಟು ಸರ್ಚ್ ಮಾಡ್ಬೇಕಾಗುತ್ತೆ, ರಿಸರ್ಚ್ ಮಾಡ್ಬೇಕಾಗುತ್ತೆ, ಮಾತನಾಡುವ ವಿಚಾರಗಳು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇಡೀ ರಾಜ್ಯದ ಜನ ಆ ಸಂದರ್ಭದಲ್ಲಿ ಇನ್ನಷ್ಟು ಗಂಭೀರ ವಿಚಾರಗಳನ್ನ ನೀವು ಪ್ರಸ್ತಾಪ ಮಾಡ್ತಾರೆ ಅಂತ ನೋಡ್ಕೊಳ್ತಾರೆ. ಆಗ ಹೇಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತೀರಿ?
ನಾನು ಆ್ಯಸ್ ಎ ವಿರೋಧ ಪಕ್ಷದ ನಾಯಕ ನನ್ನ ರಿಯಲ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ.
ಹ್ಮ್ ಹಾ ಹ್ಮ್
ನನ್ನ ರಿಯಲ್ ಎಕ್ಸ್ಪೀರಿಯನ್ಸು, ನಾನು ಎಕ್ಸಾಮ್ಗಳಲ್ಲಿ PUC ಇರ್ಬೋದು, SLC ಇರ್ಬೋದು, ಡಿಗ್ರಿ ಇರ್ಬೋದು, ಎಕ್ಸಾಮಲ್ಲಿ ಯಾವ ರೀತಿ ಓದ್ತಾ ಇದ್ನೋ ಅದೇ ರೀತಿ ಓದನ್ನು ನಾನು ವಿರೋಧ ಪಕ್ಷದ ನಾಯಕನಾಗಿ ಓದ್ತಾ ಇದ್ದೆ ನಾನು.
ಹ್ಮ್ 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 ಹಾ ಹ್ಮ್ ಹ್ಮ್ ಹ್ಮ್
ನಾವು ಮಾಹಿತಿನ ಕಲೆಕ್ಟ್ ಮಾಡೋಕ್ಕೆ, ಒಂದು ಅಧಿವೇಶನಕ್ಕೆ ಮಾಹಿತಿ ಕಲೆಕ್ಟ್ ಮಾಡಬೇಕಾದ್ರೆ ಒಂದು ತಿಂಗಳು ಮುಂದೆನೇ ನಾವು ಪ್ರಿಪ್ರೇಷನ್ ಶುರು ಮಾಡ್ತೀವಿ. ಒಂದು ಟೀಮ್ ಇದೆ ನಮ್ಮದು, ರಿಸರ್ಚ್ ಟೀಮ್, ಒಂದು 7-8 ಜನ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ವ್ಯವಸ್ಥೆನ ನೋಡ್ತಾರೆ. ಒಬ್ಬರು ಇನ್ಫಾರ್ಮೇಷನ್ ತೊಗೊತಾರೆ, ಒಬ್ಬರು ಡ್ರಾಫ್ಟ್ ಮಾಡ್ತಾರೆ, ಒಬ್ಬರು ಲೀಗಲ್ IT ನೋಡ್ತಾರೆ. ಸೊ ಆಮೇಲೆ ಪ್ರೆಸೆಂಟೇಷನ್ ಹೆಂಗಾಗಬೇಕು ಅನ್ನೋದು ಮಾಡ್ತಾರೆ. ಇವೆಲ್ಲ ನಾವು ಕೂತು ಮಾಡ್ತೀರಿ. ಅದಾದಮೇಲೆ ನಾನು ಓದೋಕ್ಕೆ ಶುರು
ಓಕೆ.
ಮಾಡಬೇಕು. ಒಂದೇ ಸರಿ ಓದಿದ್ರೆ ಅದು ಫ್ಲೋ ಬರಲ್ಲ. ಯಾಕೆಂದರೆ ಸುಮಾರು 3 ಗಂಟೆ ಮಾತಾಡಬೇಕು.
ಹೌದು.
ಎಕ್ಸಾಮಲ್ಲಾದರೆ 1 ಗಂಟೆಯಲ್ಲಿ ಬರೆದ್ಬಿಟ್ಟು ಬರಬೇಕು. ಇಲ್ಲಿ 3-3.5 ಗಂಟೆಗಳ ಕಾಲ ಆ್ಯಸ್ ಎ ಅಪೋಸಿಷನ್ ಲೀಡರ್ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೋದು. ಮೊನ್ನೆನೂ ಕೂಡ ನಾವು ವಾಲ್ಮೀಕಿ ಹಗರಣದಲ್ಲಿ 3 ಗಂಟೆ 18 ನಿಮಿಷ ಮಾತಾಡಿದೆ. ಸರ್ಕಾರದ ತಪ್ಪುಗಳು ಎಲ್ಲಿ ಮೋಸ ಮಾಡಿದೆ, ಲೂಟಿ ಹೊಡೆದಿದೆ, 189 ಕೋಟಿ ಸರ್ಕಾರದ ದಲಿತರ ಹಣ ಹೇಗೆ ಬೇರೆಯವ್ರ ಕಡೆ ಹೋಗಿದೆ, ಪಾರ್ಲಿಮೆಂಟ್ ಚುನಾವಣೆಗೆ ಕಾಂಗ್ರೆಸ್ಗೆ ಹೋಗಿದೆ ಅನ್ನೋದನ್ನ ನೀಟಾಗಿ ಬಿಡಿ ಬಿಡಿಸಿ ಹೇಳಿದ್ದೀನಿ.
ಬೇರೆ ಕಡೆ.
ಸೊ ಎಲ್ಲರೂ ಅವತ್ತು ಪೂರ್ತಿ ಚಪ್ಪಾಳೆ ತಟ್ಟಿ ನನ್ನ ಒಂದು ಪ್ರೆಸೆಂಟೇಷನನ್ನು ಅಕ್ಸೆಪ್ಟ್ ಮಾಡಿದ್ರು ಎಲ್ಲರೂ ಕೂಡ.
ಹ್ಮ್
ವಿರೋಧ ಪಕ್ಷರ, ಆಡಳಿತ ಪಕ್ಷದವರು ಅಕ್ಸೆಪ್ಟ್ ಮಾಡಿದ್ರು. ಆ ರೀತಿಯಾದಂಥ, ಅಂದರೆ ನಾನು ಒಂದ್ಸರಿ ಆ ಥರ ಓದ್ತಾ ಇದ್ದೆ. ನನಗೆ ಓದೋವಾಗ ನನಗೆ ಟೈಮು ಮಾರನೇ ದಿನ ಇತ್ತು, ಹಿಂದಿನ ದಿನ ನನ್ನ ಪ್ರಿಪ್ರೇಷನ್ 3 ದಿನದ ಪ್ರಿಪ್ರೇಷನ್ ಆಗಿದೆ.
ಹ್ಮ್ ಹ್ಮ್
ಕೊನೆ ದಿನ ನಾನು ಬೆಳಗ್ಗೆ ನಾನು 11 ಗಂಟೆಗೆ ನನ್ನ ಪ್ರೆಸೆಂಟೇಷನ್ ಇದೆ, ಏನು ಮಾಡೋದು, ರಾತ್ರಿ ತೆಗೆದು 3 ಗಂಟೆ ಆಯಿತು ಓದೋ ಅಷ್ಟೊತ್ತಿಗೆ.
ಹ್ಮ್ ಓಕೆ, ಅಂದ್ರೆ ಮಕ್ಕಳು ರಾತ್ರಿ ಇಡೀ ಕೂತು ಓದ್ತಾರಲ್ಲ ನೆಕ್ಸ್ಟ್ ಎಕ್ಸಾಮ್ ಇದ್ರೆ, ಆ ತರ.
ಹಾಂ ಹಾಂ ಆ್ಯಕ್ಚುಲಿ ನಾನು ನಿಜ ಹೇಳ್ತಾ ಇದ್ದೀನಿ, 3 ಗಂಟೆ ರಾತ್ರಿಯಲ್ಲಿ ನಾನು ಓದ್ತಾ ಕೂತಿದ್ದೆ.
ಹಾ.
ನನ್ನ ಹೆಂಡತಿ ಎದ್ದು ಏನೋ ಸೌಂಡ್ ಆಗ್ತಾ ಇದೆಯಲ್ಲ ಅಂದ್ಬಿಟ್ಟು ಎದ್ದು ಬಂದು ನೋಡ್ಬಿಟ್ಟು ನಾನು ನೋಡು, ಏನ್ರಿ ಹೀಗೆ 3 ಗಂಟೆ ಆಗಿದೆ ರೀ, ಬೆಳಗ್ಗೆ ನೀವು ಅಸೆಂಬ್ಲಿಗೆ ಹೋಗ್ಬೇಕು, ಓದ್ತಾ ಇದ್ದೀರಲ್ಲ ಅಂತ ಅಂದರು.
ಹ್ಮ್
ನಾನು ನಾಳೆಗೆ ರೆಡಿ ಆಗ್ತಾ ಇದ್ದೀನಮ್ಮ. ಅವರು ಜೋಕಲ್ಲಿ ಹೇಳಿದ್ರು, ಇದೇ ಕೆಲಸ ನೀವು
ಹ್ಮ್ ಓದುವಾಗ ಮಾಡಿದ್ದಿದ್ರೆ
ಓದುವಾಗ ಮಾಡಿದರೆ ಡಾಕ್ಟ್ರೋ ಇಂಜಿನಿಯರ್ ಆಡ್ತಾ ಇದ್ದೀರಿ, ಇವಾಗ ಓದಕ್ಕೆ ಹೋಗ್ತಾ ಇದ್ದೀರಾ ಅಂತ.
ಹ್ಮ್
ಅಂದರೆ ಒಂಥರ ಜೋಕ್ ಅದು.
ಹ್ಮ್ ಬಟ್ ಅಷ್ಟು.
ಅಂದರೆ ಅದೊಂದು ಚಾಲೆಂಜ್ ಅನಿಸುತ್ತೆ ನನಗೆ. ವಿರೋಧ ಪಕ್ಷ ನಾಯಕ ಅನ್ನೋದು ಒಂದು ಚಾಲೆಂಜಿಂಗ್ ಪೋಸ್ಟು, ಬೇರೆ ಮಂತ್ರಿ ಥರ ಅಲ್ಲ.
ಹ್ಮ್
ನೀವು ಯಾರಿಗೆ ಬೇಕಾದ್ರೂ ಟ್ಯಾಲೆಂಟ್ ಇದೆಯೋ ಟ್ಯಾಲೆಂಟ್ ಇಲ್ಲೋ, ನೀವು ಯಾರನ್ನ ಬೇಕಾದ್ರೂ ಮಂತ್ರಿ ಮಾಡಿಬಿಡ್ತಾರೆ. ಜಾತಿ ಮೇಲೆ, ಏರಿಯಾಗಳ ಮೇಲೆ, ಸಾಮಾಜಿಕ ನ್ಯಾಯ ಇವೆಲ್ಲವನ್ನ ನೋಡಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ವಿರೋಧ ಪಕ್ಷದ ನಾಯಕನ ಸ್ಥಾನ ಇದೆಯಲ್ಲ, ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರ ಅಲ್ಲಿ ಇರೋಕ್ಕೆ ಸಾಧ್ಯ, ಇಲ್ಲ ಅಂದರೆ ಸರ್ವೈ ಆಗಕ್ಕೆ ಸಾಧ್ಯನೇ ಇಲ್ಲ.
ಸರ್ವೈವ್ ಆಗೋದಕ್ಕೆ ಸಾಧ್ಯ ಆಗತ್ತೆ, ಇಲ್ಲದಿದ್ರೆ ಬಾಯಿ ಮುಚ್ಚಿಸ್ಬಿಡ್ತಾರೆ.
ನ್ಯಾಚುರಲ್. ಯಾಕೆ ನಮ್ಮ ಮುಂದೆ ಘಟಾನುಘಟಿಗಳು ಕೂತಿರ್ತಾರಲ್ಲ ವಿಧಾನಸಭೆಯಲ್ಲಿ, ನಮ್ಮ ಮುಂದೆ ಸಿದ್ದರಾಮಯ್ಯನ ಕೂರ್ತಾರೆ, DK Shivakumar ಕೂರ್ತಾರೆ, HK Patil ಅವರು, ಈ ಥರ ಘಟಾನುಘಟಿಗಳು ನಮ್ಮ ಮುಂದೆ ಕೂತಿರ್ತಾರೆ.
ಹೌದು.
ಸೊ ನಾವು ಅದಕ್ಕೆ ಅಸೆಂಬ್ಲಿಯಲ್ಲಿ ನಾವು ಮಾತಾಡೋ ಪ್ರತಿ ವರ್ಡನ್ನು ಕೂಡ ರೆಕಾರ್ಡಲ್ಲಿ ಹೋಗ್ತತೆ. ತಪ್ಪು ಮಾತಾಡಂಗಿಲ್ಲ, ಸುಳ್ಳು ಸುದ್ದಿ ಹೇಳಂಗಿಲ್ಲ, ದಾಖಲೆಗಳು ಕರೆಕ್ಟಾಗಿರ್ಬೇಕು. ದಾಖಲೆಗಳು ಕರೆಕ್ಟಾಗಿಲ್ಲ ಅಂದರೆ ನೀವು ಸುಳ್ಳು ಹೇಳ್ತಾ ಇದೀಯಾ ಅಂತ ಹೇಳ್ತಾರೆ. ಸೊ ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ಪ್ರಿಪೇರ್ ಆಗಬೇಕು ಅಂತ ಹೇಳಿದ್ರೆ you have to work hard, otherwise there is no choice for opposition.
ಬಹಳ ಚಾಲೆಂಜಿಂಗ್ ಆಗಿತ್ತು ನಿಮಗೆ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆಗಳನ್ನ ಹುಡುಕುವಾಗ ಅಥವಾ ಅದನ್ನ ಮಾತನಾಡುವಂತಹ ಸಂದರ್ಭದಲ್ಲಿ ಚಾಲೆಂಜಿಂಗ್ ಆಗಿತ್ತಾ ಹೇಗೆ ಅಂತ ಹೇಳಿ?
100% ನಾನು ಒಂದು ರೀತಿ ನನ್ನಲ್ಲಿ ಕಲೆಕ್ಟ್ ಮಾಡಿದಂಥ ದಾಖಲೆಗಳನ್ನು ಒಂದು ಬಿಡದೆ ಪ್ರೆಸೆಂಟ್ ಮಾಡಿದಂಥ ಒಂದು ಸನ್ನಿವೇಶ ಅದು. ಸೊ ನಾರ್ಮಲಿ ನಾವು ಪ್ರೆಸೆಂಟ್ ಮಾಡೋವಾಗ 60% ಮಾಡ್ತೀವಿ, ಒಂದು 40% ಬಿಟ್ಟೋಗ್ಬಿಡುತ್ತೆ ಹಾಗೆ. ಆದರೆ ಈ ಹೌದು ಹೌದು, ಅಲ್ಲಿ ಪೂರ್ತಿ ಇರಲ್ಲ ನಮ್ಮ ಹತ್ರ, ಲೈನ್ ಮಾತ್ರ, ಒಂದು ಲೈನ್ ಮಾತ್ರ ಇರ್ತದೆ, ಹೆಡ್ಲೈನ್ಸ್ ಮಾತ್ರ.
ನೆನಪಲ್ಲಿ ಇಟ್ಕೊಂಡು ಹೇಳಬೇಕು, ದಾಖಲೆಗಳನ್ನ ಇಟ್ಕೊಂಡು ಹೇಳಬೇಕು.
ಅದನ್ನ ನೋಡಿ ನಾವು ಅದ್ರ ಮೇಲೆ ಒಂದು 10 ನಿಮಿಷ 15 ನಿಮಿಷ ಮಾತಾಡಬೇಕು. ದಾಖಲೆ ಆ ಟೈಮ್ ಕರೆಕ್ಟಾಗಿ ನೂರಾರು ದಾಖಲೆಗಳು ಇಟ್ಕೊಂಡಿರ್ತೀರಿ, ಆ ದಾಖಲೆನ ಚಕ್ ಅಂತ ಕೊಡಬೇಕು. ಕೊಡಬೇಕು ಅಂದರೆ ನಿಮ್ಗೆ ಮೊದಲೇ ಗೊತ್ತಿರಬೇಕು ಆ ದಾಖಲೆಗಳು ಎಲ್ಲಿ ಇಟ್ಟಿದ್ದೀನಿ ನಾನು, ಯಾವ ಸೀನಿಯಾರಿಟಿ ಇಟ್ಟಿದ್ದೀನಿ, ಇವೆಲ್ಲನೂ ಕೂಡ ಭಾಳ ಇಂಪಾರ್ಟೆಂಟು. ಸೊ ಇವೆಲ್ಲ ಆದ್ರೇ ಪರಿಪೂರ್ಣವಾಗಿ ನಮ್ಮ ಪ್ರೆಸೆಂಟೇಷನ್ ಆಗಿದೆ ಅಂತ ಆಗುತ್ತೆ.
ಎಸ್, ಈಗ ಇಂತಹ ಟೈಮಲ್ಲಿ ಈಗ ರಾಜಕೀಯ ಅಂತ ಹೇಳಿದ್ರೆ ಹೊಂದಾಣಿಕೆ ಅಂತ ಹೇಳ್ತಾರೆ. ಆದ್ರೆ ನಿಮ್ಮ ಮೇಲಿರುವಂತಹ ಒಂದು ಆರೋಪ ಈ ಹಿಂದಿನಿಂದಲೂ ಕೂಡ ಹೊಂದಾಣಿಕೆ ರಾಜಕೀಯ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನ ಮಾಡ್ತಾರೆ. ಅಶೋಕ್ ಅಂತ ಹೇಳಿದ್ರೆ ಅಡ್ಜಸ್ಟ್ಮೆಂಟ್ ಅನ್ನುವಂಥದ್ದು. ಆದ್ರೆ ಅದೇ ಹೊಂದಾಣಿಕೆ ಮಂಡ್ಯದಲ್ಲಿ ಇದ್ದಾಗ ನಿಮ್ಮನ್ನ ವಾಪಸ್ ಕರೆಸಿಕೊಳ್ಳುವಂತ ಕೆಲಸ ಆಯ್ತು. ಆದ್ರೆ ಅದೇ ಹೊಂದಾಣಿಕೆ ಈಗ JDS ಜೊತೆಗೆ ಆಗಿದೆ. ಹೊಂದಾಣಿಕೆನೇ ರಾಜಕೀಯ ಅಂತ ಹೇಳಿದ್ರೆ ಅನ್ಸುತ್ತಾ ನಿಮ್ಗೆ?
ನೋಡಿ, ಆಗ ನಾನು JDS ಜೊತೆ ಭಾಳ ಒಳ್ಳೆ ರೀತಿ ಸಂಬಂಧ ಇದೆ ಅಂತ ಹೇಳ್ಬಿಟ್ಟು ಮಂಡ್ಯದಲ್ಲಿ ನನ್ನ ಹಾಕಿದಾಗ, ನೀವು ಮಂಡ್ಯದಲ್ಲಿ JDSನ ನಾವು ಎದುರಿಸ್ಬೇಕಾಗಿದೆ, ಅದರಿಂದ ನೀವು ಬೇಡ, ನೀವು ಬೆಂಗಳೂರಿಗೆ ಬನ್ನಿ ಅಂತ ಹೇಳಿದ್ರು. ನಾನೇನು ಮಂಡ್ಯ ಕೇಳಿರಲಿಲ್ಲ, ಅವರೇ ಹಾಕಿದ್ದು. ಈಗ ಅದೇ JDS ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ.
ಹೊಂದಾಣಿಕೆ ಮಾಡ್ಬೇಕು. ದೋಸ್ತಿ ಆಗಿದೆ.
ಯಾರು ಹೊಂದಾಣಿಕೆ ಅಂತ ಆಯ್ತಲ್ಲ, ಈಗ ಸ್ಪಷ್ಟ ಆಯ್ತಲ್ಲ, ನಾನಾ ಬೇರೆಯವರು ಅಂತ ಹೊಂದಾಣಿಕೆ ಆಯ್ತಲ್ಲ, ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನೋಡಿ, ಹೊಂದಾಣಿಕೆ ಅನ್ನೋದು <coughs> ಅದು ತಪ್ಪು ಪದ.
ಹ್ಮ್
ನಾವು ರಾಜಕೀಯದಲ್ಲಿದ್ದೀರಿ, ಸಭೆ ಸಮಾರಂಭಗಳಿಗೆ ಹೋಗ್ತೀರಿ, ಮದುವೆಗಳಿಗೆ ಹೋಗ್ತೀರಿ, ಅದ್ರ ಸಂಬಂಧನೇ ಬೇರೆ. ಎಲ್ಲರೂ ಏನು ತಿಳ್ಕೊಂಬಿಟ್ಟಿದ್ದಾರೆ, ಪಾರ್ಟಿಗಳು ಅಂತ ಹೇಳಿದ್ರೆ ಇಂಡಿಯಾ ಪಾಕಿಸ್ತಾನ ಅಂತ ತಿಳ್ಕೊ, ಹಂಗಿಲ್ಲ.
ಹ್ಮ್
ನಾವು ಭಾಳಷ್ಟು ಜ್ಞಾನಿಗಳು ಹೇಳಿದ್ದಾರೆ, ಚುನಾವಣೆ ಆಗೋವರೆಗೂ ಮಾತ್ರ ನಾವು ಹೋರಾಟ ಹೊಡೆದಾಟ ಮಾಡಬೇಕು. ಚುನಾವಣೆ ಆದಮೇಲೆ ನಮ್ಮನ್ನು ಮತದಾರರು ಯಾರು ಓಟ್ ಹಾಕಿದ್ದಾರೆ ಅವರ ಅಭಿವೃದ್ಧಿ ಕೆಲಸಗಳನ್ನು ಒಟ್ಟಿಗೆ ಮಾಡಬೇಕು. ಅಭಿವೃದ್ಧಿ ಮಾಡೋ ವಿಚಾರವಾಗಿ ಯಾವುದೇ ರೀತಿಯಾದಂಥ ತೊಂದರೆಗಳನ್ನು ಕೊಡಬಾರ್ದು. ಇದು ಒಂದು ಸಂಪ್ರದಾಯ. ಆದರೆ ಇವತ್ತಿನ ರಾಜಕೀಯದಲ್ಲಿ ಅದೆಲ್ಲ ಹೊರಟೋಗಿದೆ.
ಹ್ಮ್ ಹ್ಮ್
ನೀನು ಒಳ್ಳೇದು ಮಾಡ್ತೀಯೋ ಕೆಟ್ಟದ್ದು ಮಾಡ್ತೀಯೋ ಬೈಯೋದಂತೂ ಗ್ಯಾರಂಟಿ. ಆ ಪರಿಸ್ಥಿತಿ ಬಂದಿರೋದ್ರಿಂದ ಈ ಥರದ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತೈತೆ. ನನ್ನ ದೃಷ್ಟಿಯಲ್ಲಿ ಚುನಾವಣೆ ಗೆದ್ದ ಮೇಲೆ ಎಲ್ಲರೂ ಒಟ್ಟಾಗಿ ಜನರ ಸಮಸ್ಯೆ ಏನಿದೆ ಬಗೆಹರಿಸ್ಬೇಕು. ಕಾವೇರಿ ನೀರು ಸಮಸ್ಯೆ ಇರ್ತತೆ, ಪಾಲಿಟಿಕ್ಸ್ ಮಾಡಬಾರ್ದು.
ಹ್ಮ್ ಹ್ಮ್
ಕೃಷ್ಣೆ
ಮಹದಾಯಿ.
ಕೃಷ್ಣ ಇದ್ರದ್ದು ನೀರಾವರಿ ಸಮಸ್ಯೆ ಇರ್ತತೆ, ಕೃಷ್ಣೆಗೆ ಸಂಬಂಧಪಟ್ಟ ನೀರು ನಾವು ಹೋಗಿ ಬಂದಿದ್ದೀರಿ, ಅಲ್ಲಿ ಯಾವುದೇ ರಾಜಕಾರಣ ಮಾಡಬಾರ್ದು.
ಮೊನ್ನೆ ಅಲ್ಲಿ ಹೋಗಿದ್ದಂಥದ್ದು. ಹ್ಮ್ ಹ್ಮ್
ಆಗ ಮಾತ್ರ ನಾವು ರಾಜ್ಯದ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಗ್ತೈತೆ. ಅದರಿಂದ ನಿಮಗೆ ಹೊಂದಾಣಿಕೆ ಯಾವುದು ಆಗಬೇಕು ಅಂದರೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಹೊಂದಾಣಿಕೆ ಆಗಬೇಕು.
ಹ್ಮ್
ನೀವು ಗೆಲ್ಲುವ ಸೋಲುವಿನಲ್ಲಿ ಹೊಂದಾಣಿಕೆ ಮಾಡ್ಕೊಬಾರ್ದು. ಇದು ನನ್ನ ಪಾಲಿಸಿ.
ನಿಮ್ಮ ವಿಪಕ್ಷ ನಾಯಕನಾಗಿ ಆಯ್ಕೆ ಮಾಡುವಂತ ಸಂದರ್ಭದಲ್ಲೂ ನಿಮ್ಮ ಪಕ್ಷದವರಲ್ಲೇ ಈ ರೀತಿಯಾದಂತಹ ಮಾತುಗಳು ಕೇಳಿ ಬಂತು, ವಿರೋಧ ಕೇಳಿ ಬಂತು. ಇದಕ್ಕೆ ಏನು ಉತ್ತರ ಕೊಡ್ತೀರಿ?
ಸಾಮಾನ್ಯವಾಗಿ ಎಲ್ಲರೂ ಕೂಡ
ಹ್ಮ್
ಎಲ್ಲರೂ ಪ್ರಯತ್ನ ಮಾಡ್ತಾ ಇರ್ತಾರೆ.
ಹ್ಮ್
ಪ್ರಯತ್ನ ಮಾಡ್ತಾರೆ. ಸಿಗ್ಲಿಲ್ಲ ಅಂದಾಗ ಏನಾದರೂ ಒಂದು ರೀಸನ್, ಅವರ ಬೆಂಬಲಿಗರು ಇರ್ತಾರಲ್ಲ, ಅವ್ರ ಜೊತೆ ಬೆಂಬಲಿಗರು ನೂರಾರು ಎಲ್ಲ ಅವರೇ ಆಗೋಗ್ಬಿಡ್ತಾರೆ ಅಂತ ಬಂದಿರ್ತಾರೆ. ಅವ್ರ ಬೆಂಬಲಿಗರು ಸಮಾಧಾನ ಹೇಳ್ಬೇಕಲ್ಲ, ಆ ಸಮಾಧಾನಕ್ಕೆ ಏನು ಬೇಕೋ ಹೇಳ್ತಾರೆ. ನಮ್ಮದು ನ್ಯಾಷನಲ್ ಪಾರ್ಟಿ. ಮತ್ತು ಮೋದಿಜಿಯವರು, ಅಮಿತ್ ಶಾ ಅವರು ನೀವೆಲ್ಲ ನೋಡಿದ್ದೀರ, ಅವರೆಲ್ಲ ದಾಖಲೆಗಳಿಲ್ಲದೆ, ಇನ್ಫಾರ್ಮೇಷನ್ ಇಲ್ಲದೆ ಒಂದು ಸಣ್ಣ ಕೆಲಸನೂ ಕೂಡ ಮಾಡಲ್ಲ. ಅವ್ರಿಗೆ ನೂರಾರು ಕಡೆಯಿಂದ ಮಾಹಿತಿಗಳನ್ನು ತೆಗೆದುಕೊಳ್ತಾರೆ. ಪ್ರೈಮ್ ಮಿನಿಸ್ಟರ್ ಅಲ್ಲ, ಅವ್ರ ಹತ್ರ IB ಇರ್ತತೆ, ಬೇರೆ ಬೇರೆ ಇಂಟೆಲಿಜೆನ್ಸ್ ಇರ್ತತೆ, ಬೇರೆ ಬೇರೆ ಪರಿವಾರದ ಇರ್ತೈತೆ, ಸಂಘ ಪರಿವಾರದವರು ಎಲ್ಲರ ಮಾಹಿತಿಯನ್ನು ತೆಗೆದುಕೊಂಡು ಅವ್ರು ತೀರ್ಮಾನ ತೆಗೆದುಕೊಳ್ತಾರೆ.
ಹೌದು.
ಇದರಲ್ಲಿ ಏನು ಫೇವರಿಸಮ್ ಅನ್ನೋ ಪ್ರಶ್ನೆನೇ ಬರಲ್ಲ. ಈ ಆಯ್ಕೆಯಲ್ಲಿ ಫೇವರಿಸಮ್ ಅನ್ನೋದು ಬರಲ್ಲ. ಒಂದೇ ಪೋಸ್ಟೇ ಇರೋದು. ನಿಮ್ಮ ಸರ್ಕಾರ ಅಂದರೆ ಅಲ್ಲಿ 34 ಜನ ಇರ್ತಾರೆ, ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು.
ಹೌದು.
ಇಲ್ಲಿರೋದು ಒಂದೇ ಪೋಸ್ಟು. ಕಾಂಪಿಟೇಷನ್ ಜಾಸ್ತಿ, ಯಾರು ಸಿಕ್ಕಲ್ಲೋ ಸಾಮಾನ್ಯವಾಗಿ ಬೇಸರ ಆಗೋದು ಸರ್ವೇ ಸಾಮಾನ್ಯ. ಅದರಿಂದ ಅದನ್ನೆಲ್ಲವನ್ನ ಜೀರ್ಣಿಸ್ಕೊಬೇಕು. ರಾಜಕೀಯದಲ್ಲಿ ಎದುರಾಳಿಗಳಿಲ್ಲ ಅಂದರೆ ನೀವು ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಅದು ಪಾರ್ಟಿ ಒಳಗಡೆ ಇರ್ಬೋದು, ಪಾರ್ಟಿ ಹೊರಗಡೆ ಇರ್ಬೋದು, ಪಬ್ಲಿಕ್ಕಲ್ಲಿ ಇರ್ಬೋದು. ನಿಮಗೆ ಎದುರಾಳಿ ಇದ್ದಾಗ ಮಾತ್ರ ನೀವು ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಸಾಧ್ಯ ಆಗ್ತೈತೆ. ನಿಮ್ಗೆ ಎದುರಾಳಿನೇ ಯಾರೂ ಇಲ್ಲ ಅಂದರೆ there is no performance, ಏನು ಮಾಡೋಕ್ಕೆ ಸಾಧ್ಯ? ಅದರಿಂದ ಎದುರಾಳಿ ಇರೋದು ಭಾಳ ಭಾಳ ಒಳ್ಳೆಯದು. ನಾವು ಬೆಳವಣಿಗೆ ಆಗಬೇಕಾದ್ರೆ ಎದುರಾಳಿ ಬೇಕೇ ಬೇಕು. ಈಗ ನಮ್ಮ ಯಾವುದೋ ಒಂದು ಕಬಡ್ಡಿ ಆಡ್ತೀರಿ, ಟೆನ್ನಿಸ್ ಆಡ್ತೀರಿ.
ನೀವು ಕಬಡ್ಡಿ ಪ್ಲೇಯರ್ ಕೂಡ, ಸ್ಟೇಟ್ ಲೆವೆಲ್ ಕಬಡ್ಡಿ ಪ್ಲೇಯರ್ ಕೂಡ ಹೌದಲ್ವಾ ನೀವು ಅಂತ ಹೇಳಿ?
ಹೌದು, ನನ್ನ 18ನೇ ವರ್ಷಕ್ಕೆ ನಾನು ಮಧ್ಯಪ್ರದೇಶದಲ್ಲಿ ಒಂದು ದೇಶ ಮಟ್ಟದ ಒಂದು ಕ್ರೀಡೆಗಳಲ್ಲಿ ಹೋಗಿ ಭಾಗವಹಿಸ್ತಾ ಇದ್ದೆ. ತಮಿಳ್ನಾಡಲ್ಲಿ ಹೋಗ್ತಾ ಇದ್ದೆ, ಮಹಾರಾಷ್ಟ್ರಕ್ಕೆ ಹೋಗಿದ್ದೀನಿ. ನಾನು ಬೆಂಗಳೂರು ಯೂನಿವರ್ಸಿಟಿ 2 ಬಾರಿ ಸೆಲೆಕ್ಟ್ ಆಗಿದ್ದೆ. ಬೆಂಗಳೂರು ಯೂನಿವರ್ಸಿಟಿಗೆ ಕ್ಯಾಪ್ಟನ್ ಆಗಿದ್ದೆ ನಾನು. ನಾನು ಕ್ಯಾಪ್ಟನ್ಶಿಪ್ಪಲ್ಲಿ ಸ್ಟೇಟ್ ಲೆವೆಲ್ ಟೂರ್ನಿಮೆಂಟ್ಸ್ ಎಲ್ಲ ಗೆದ್ದಿದ್ದೀನಿ. ನನ್ನ ಫೇವ್ರೇಟ್ ಅದು. ಆವಾಗೆಲ್ಲ ನಾವು ಮನೆ ಮಠ ಬಿಟ್ಟು ದಿನಾ ಕಬಡ್ಡಿ ಕಬಡ್ಡಿ ಅಂತ ಹೋಗ್ತಾ ಇದ್ರಿ, ಖುಷಿ ಇರ್ತಾ ಇತ್ತು ಅಲ್ಲಿ. ನೋಡಿ, ಇಲ್ಲಿನ ಥರ ರಾಜಕೀಯ ಥರ ಅಲ್ಲಿ ಯಾರಾದರೂ ನೀವು ನೆಲ ಕೆಳಗಡೆ ಬಿದ್ದರೆ ರಾಜಕೀಯದಲ್ಲಿ ತೆತ್ತು ಚಪಡಿ ಹಾಕ್ಬಿಡ್ತಾರೆ, ಚಪಡಿ ಹಾಕ್ಬಿಡ್ತಾರೆ.
ಅಷ್ಟೇ.
ಅಂದರೆ ಬೀಳೋದೆಲ್ಲ ಕಾಯ್ತಾರೆ, ಬಿದ್ದ ಮೇಲೆ ಚಪಡಿ ಹಾಕ್ಬಿಡ್ತಾರೆ, ಕಲ್ಲು ಹಾಕ್ತಾರೆ.
ಒಂದ್ಸಲ ಬೀಳೋದನ್ನೇ ಕಾಯ್ತಿರ್ತಾರೆ.
ಇದರಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಹಂಗಿಲ್ಲ. ನೀವು ಸೋತ್ರೆ ಗೆದ್ದೋನ್ ಬಂದು ಶೇಕ್ ಹ್ಯಾಂಡ್ ಮಾಡ್ತಾನೆ, ಗೆದ್ದೋನ್ ಬಂದು ಶೇಕ್ ಹ್ಯಾಂಡ್ ಮಾಡ್ತಾನೆ, ನೆಕ್ಸ್ಟ್ ಟೈಮ್ will try ಅಂತಾರೆ.
ಕರೆಕ್ಟ್.
ಅಂದರೆ ಸಪೋರ್ಟಿಂಗ್.
ಸ್ಪೋರ್ಟ್ಸ್ಮನ್ಶಿಪ್ ಇರುತ್ತೆ ಅಲ್ಲಿ.
ಇಲ್ಲಿ ನೀವು ಬಿದ್ದರೆ ಇನ್ನಷ್ಟು ಬೀಳು ಅಂತ ಹೇಳ್ತಾರೆ.
ಚಪ್ಪಳೆ ತಟ್ಟಿ ಖುಷಿ ಪಡೋರು ಜಾಸ್ತಿ ಹೇಳಿ.
That is the difference between politics and sports.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.